ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಫೋರ್ಡ್ ಐಕಾನ್ ಕಾರು ಸೇಲಿಗೆ ಬಂದಿದೆ ವೀಕ್ಷಕರೇ. 2007ರ ಮಾಡಲು, ಡಾಕ್ಯುಮೆಂಟ್ಸ್ ಕೂಡ ಓಕೆ ಇದೆ. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದ್ರೆ ಮಾತ್ರ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ವೀಕ್ಷಕರೇ. ನೀವು ಡೈರೆಕ್ಟಾಗಿ ಅವ್ರಿಗೆ ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು ವೀಕ್ಷಕರೇ. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟರೆ ತಿಳ್ಕೊಳ್ಳಿ ಪೂರ್ತಿಯಾಗಿ, ಆಮೇಲೆ ನಿಮಗೆ ಬೇಕು ಅನಿಸಿದ್ರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ, ಓಕೆನಾ? ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟು ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಹಾಕಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಸ್ಟಾರ್ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಯಾರಾದರೂ ಒಂದು ಫೋರ್ಡ್ ಐಕಾನ್ ಕಾರ್ ಯಾರಾದರೂ ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇನ್ನೇ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸ್ಯಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ ವೀಕ್ಷಕರೇ. ಆಮೇಲೆ ಬೇಕಾದ್ರೆ ನೀವು ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ.
ಓಕೆ, ಈಗ ನೀವು ಕಳಿಸಿರೋ ಗಾಡಿ ಯಾವುದು? ಫೋರ್ಡ್ ಐಕಾನ್ ಅಲ್ವಾ?
Ford Ikon.
Okay, ಯಾವ್ದು ಮಾಡಲು? 2007?
2007.
ಓಕೆ, ಓನರ್ ಎಷ್ಟಾಯ್ತು sir?
Third owner.
Okay, kilometre running ಇದೆಯಾ ಮೀಟ್ರು?
1.3, 85 ಏನೋ ಓಡಿದೆ.
1.3?
1.3.
ಹಾಂ ಹಾಂ.
80,000 ಓಡಿದೆ.
80,000 ಓಡಿದೆಯಾ?
ಹ್ಞೂ, 80,000 ಓಡಿದೆ.
ಓಕೆ.
2029ವರೆಗೂ FC ಇದೆ.
Okay, insurance?
Fresh FC, fresh FC.
ಹಾಂ.
ಇನ್ಸೂರೆನ್ಸು ಇವಾಗ ಹತ್ರದಲ್ಲೇ ಇದೆ, ಒಂದು ತಿಂಗಳೇನೋ ಇದೆ. ಲ್ಯಾಪ್ಸ್ ಆಗುತ್ತೆ.
ಇನ್ನೊಂದು ತಿಂಗಳಿದೆ.
ಹ್ಞೂ.
ಓಕೆ, ಪೆಟ್ರೋಲ ಡೀಸೆಲ್ಲ ಸರ್ ಇದು?
ಪೆಟ್ರೋಲ್ ಸರ್ ಇದು.
ಏನು ಮೈಲೇಜ್ ಬರುತ್ತೆ ಸರ್ ಈಗ?
ಮೈಲೇಜು ಚೆಕ್ ಮಾಡಿಲ್ಲ.
ಹ್ಞೂ.
ಬರುತ್ತೆ ಸರ್ ಒಂದು 15 ಒಳಗಡೆ.
ಒಂದು 15.
ಹ್ಞೂ, 15 ಒಳಗಡೆನೇ ಬರುತ್ತೆ.
ಹ್ಞೂ.
ಹ್ಞೂ, ಜಾಸ್ತಿ ಇಲ್ಲ. ಹ್ಞೂ.
ಓಕೆ, ಟೈರೆಲ್ಲ ಹೆಂಗಿದೆ ಸರ್ ಗಾಡೀಲಿ ಈಗ?
ಎಲ್ಲ 50% ಇದೆ ಸರ್. ನಾಲ್ಕು ನಾಲ್ಕು 50% ಇದೆ.
ನಾಲ್ಕುನಾ? ಮ್ಯಾಗ್ವಿಲ್ ಏನು ಹಾಕ್ಸಿರಾ, ನಾರ್ಮಲ್ ಇದೆ?
ನೀಟ್ ಮೇಂಟೈನು. ಇಲ್ಲ, normal wheel.
ಹ್ಞೂ.
Normal wheel, scratch free, ನೀಟಾಗಿದೆ ಗಾಡಿ.
ಹ್ಞೂ.
ಇಂಟೀರಿಯರು ಎಲ್ಲ ಒಂದೇ ಒಂದು ಈಗ ಆಚೆ ನಿಲ್ಲಿಸಿ ಒಂದು ಗ್ಲಾಸು, ಫ್ರಂಟ್ ಗ್ಲಾಸ್ ಒಂದು ಹೊಡೆದಾಕಿದ್ದಾರೆ ಹುಡುಗರು.
ಹಾಂ ಹಾಂ.
ಹ್ಞೂ, ಅದು ಫೋಟೋಲಿ ಇಲ್ಲ ಅದು.
ಹ್ಞೂ.
ಇವಾಗ ಹೊಡೆದಾಕಿದ್ದಾರೆ. ಬೇಕಾದರೆ ಅದು ಕಸ್ಟಮರ್ ಯಾರಾದರೂ ಬಂದರೆ ಚೇಂಜ್ ಮಾಡಿಕೊಡೋಣ. ಇಲ್ಲ ಅವರೇ ಮಾಡ್ಕೊಡೋಂಗಿದ್ರೆ ಏನಾದರೂ ಲೆಸ್ ಮಾಡಿಕೊಡೋಣ ಅದು.
ಓಕೆ ಓಕೆ, ಏನು ಒಳಗಡೆ features AC, power window ಎಲ್ಲ ಬರುತ್ತಲ್ಲ ಸರ್?
ಹೌದೌದು, AC, power steering, power window, ನಾಲ್ಕು ಪವರ್ ವಿಂಡೋ.
ಹ್ಞೂ, ಎಲ್ಲ ವರ್ಕಿಂಗ್ ಇದಾವಾ?
ಎಲ್ಲ ವರ್ಕಿಂಗ್ ಇದೆ, AC ಮಾತ್ರ ವರ್ಕ್ ಇಲ್ಲ.
ಹಾಂ ಹಾಂ, ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವೆ ಸರ್?
ಹ್ಞೂ, ಸಿಸ್ಟಮ್ ಇದೆ, ಎಲ್ಲ ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಪವರ್ ಸ್ಟೇರಿಂಗ್ ಎಲ್ಲ ವರ್ಕ್ ಆಗುತ್ತೆ, ಇದು ಪವರ್ ವಿಂಡೋ ವರ್ಕ್ ಆಗುತ್ತೆ.
ಸದ್ಯಕ್ಕೆ ಏನು ಖರ್ಚು? ಹ್ಞೂ.
AC ಮಾತ್ರ ವರ್ಕ್ ಆಗ್ತಾಯಿಲ್ಲ. ಹ್ಞೂ.
ಓಕೆ ಓಕೆ, ಒರಿಜಿನಲ್ ಪೇಂಟಾ?
Original paint.
Okay okay, ಈಗ ತಗೊಳ್ಳೋರಿಗೆ ಸದ್ಯಕ್ಕೆ ಏನಾದರೂ ಖರ್ಚಿದೆಯಾ ಸರ್ ಗಾಡಿದು?
ಇಲ್ಲ ಸರ್, ರನ್ನಿಂಗ್ ಇದೆ, ಆರಾಮಾಗಿ ಓಡಿಸ್ಕೊಂಡಿರ್ಬೋದು.
ಹ್ಞೂ ಹ್ಞೂ, ಈಗ ಪ್ರೆಸೆಂಟ್ ರನ್ನಿಂಗ್ ಇದೆಯಾ ಗಾಡಿ?
ರನ್ನಿಂಗ್ ಇದೆ.
ಓಕೆ, ಈ ಗಾಡಿ ಎಲ್ಲಿ ಸರ್ ಅದು?
ಸರ್, Bangalore ಲಿಂಗರಾಜಪುರಂ.
ಬೆಂಗಳೂರಾ?
ಹ್ಞೂ.
ಎಲ್ಲಂದರೆ?
ಲಿಂಗರಾಜಪುರಂ.
ಲಿಂಗರಾಜಪುರಮ್ಮ?
ಹ್ಞೂ.
ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟ್ ಸರ್?
ಸರ್, ಅದು ಇವಾಗ FC ಮಾಡಿದೆ, 90,000 ಬಂದರೆ ಕೊಟ್ಬಿಡ್ತೀನಿ ಸರ್.
90,000?
ಹ್ಞೂ.
ಏನು ಹೆಚ್ಚು ಕಮ್ಮಿ ಆಗುತ್ತಾ ಬಂದಾಗ?
ಏನೋ ಬರಲಿ ಸರ್, ಮಾತಾಡೋಣ, ಹೆಚ್ಚು ಕಮ್ಮಿ ಕೊಟ್ಬಿಡ್ತೀನಿ.
ಹ್ಞೂ, ಕಡಿಮೆ ಆಗುತ್ತೆ.
ಹ್ಞೂ, ಕಡಿಮೆ ಆಗುತ್ತೆ.
ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿರಲಾ?
ಇದೆ ಹಾಕಿರಿ.
ಸರಿ ಸರ್, ಆಯಿತು.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ, ಈ ಗಾಡಿ ಬೇಕು ಅನಿಸಿದರೆ ಮಾತ್ರ ನೀವು ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ವೀಕ್ಷಕರೇ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಆದಷ್ಟು ಗಾಡಿಯ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಅವರು ಹೇಳೋ ರೇಟಲ್ಲಿ ಸ್ವಲ್ಪ ಕಡಿಮೆ ಆಗ್ಬೋದು ವೀಕ್ಷಕರೇ, ಇಲ್ಲ ಅಂತೇನಿಲ್ಲ. ಹಂಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಎಲ್ಲ ಕಳ್ಸಕ್ಕಂದ್ರೆ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು, ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.